Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇವತ್ತು ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಯಾವ ಥರ ಬೇಗ ಬೇಗ ಎದ್ದು ಎಲ್ಲ ಕೆಲಸ ಮಾಡಿ ಮುಗಿಸ್ತೀನಿ ಅಂತ ನಿಮಗೆ ಗೊತ್ತು. ನಂದು ಬಂದು ತ್ರೀ ಫಾರ್ಟಿ ಫೋರ್ ಅಂತ ಕೂಡ ನಿಮಗೆ ಗೊತ್ತು. ಅಂದರೆ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷಕ್ಕೆ ಎದ್ದು ಎಲ್ಲ ಕೆಲಸನೂ ಮುಗಿಸಿ, ಮಕ್ಕಳಿಗೆ ಬೇಗ ಬೇಗ ನಾಷ್ಟ ಎಲ್ಲ ಮಾಡಿ, ಟಿಫನ್ ಕಟ್ಟಿ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊ ಮಾಡ್ಕೋತೀನಿ. ಈಗ ಟೈಮ್ ಬಂತು ಹತ್ತು ಗಂಟೆ ಆಗ್ತಾಯಿದೆ. ಅಂದರೆ ಇನ್ನು ಹತ್ತು ಗಂಟೆಗೆ ಹತ್ತು ನಿಮಿಷ ಇದೆ ನೋಡಿ, ಹತ್ತು ಗಂಟೆಗೆ ಹತ್ತು ನಿಮಿಷ ಇದೆ ಇನ್ನು. ಈಗ ಬೇಗ ಬೇಗ ಎಲ್ಲ ಕೆಲಸ ಅಡುಗೆ ಮಾಡಿಬಿಟ್ರೆ ನಾನು ಕಲೆಕ್ಷನ್ ಹೋಗೋದಕ್ಕೆ ಈಸಿ ಆಗಿಬಿಡುತ್ತೆ. ಬನ್ನಿ ಫ್ರೆಂಡ್ಸ್, ತಪ್ಪಲೆಯಲ್ಲಿ ಬೇಳೆ ಹಾಕಿದ್ದೀನಿ. ಮತ್ತು ಟೊಮೊಟೊ ಖಾಲಿ ಆಗಿಬಿಟ್ಟಿತ್ತು, ಟೊಮೊಟೊ ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದು ಇದು ಬಂದು ಸೌತೆಕಾಯಿ. ಸೌತೆಕಾಯಿ ಬಂದು ಡೈಲಿ ನಾವು ಊಟದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ನಮಗೆ ವೆಯ್ಟ್ ಲಾಸು ಆಗುತ್ತೆ ಮತ್ತು ಜೀರ್ಣನೂ ಆಗುತ್ತೆ. ನೆಕ್ಸ್ಟ್ ಬಂದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಈಗ ತುಂಬ ಬೆಲೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈಗ ಕಾಲು ಕೆ ಜಿ ನೂರು ರೂಪಾಯಿ ಆ ಥರ ಆಗಿಬಿಟ್ಟಿದೆ. ನಾನು ಕಾಲು ಕೆ ಜಿ ತಗೊಂಡೆ ಅಷ್ಟೇ, ಬೇಕು ಅನ್ನೋವಾಗ ಫ್ರೆಶ್ ಆಗಿ ತಗೊಳ್ಳೋಣ ಅಂತ. ಮತ್ತು ಬೀನ್ಸ್ ತಗೊಂಡಿದ್ದೀನಿ, ಬೀನ್ಸ್ ಸಾಂಬಾರು ಮಾಡೋಣ ಅಂತ. ಬೀನ್ಸ್ ಸಾಂಬಾರು ಮಾಡಿ ಅನ್ನ ಮಾಡಿಬಿಟ್ಟು ಮತ್ತೆ ಈ ಹೂವು ಇದೆ, ಇದು ಚೆನ್ನಾಗಿದೆ, ಒಂದು ಅಷ್ಟೊಂದು ಏನೂ ಆಗಿಲ್ಲ. ಇದ್ರದ್ದು ಬಂದು ಪಲ್ಯ ಮಾಡಿಬಿಡ್ತೀನಿ ಅಷ್ಟೇ. ಬೇಗ ಬೇಗ ಮಾಡಿಬಿಟ್ಟು ಬ್ಯಾಂಕ್ ಹೋಗಬೇಕು. ಬ್ಯಾಂಕ್ ಹೋಗಿ ಹಾಗೆ ಕಲೆಕ್ಷನ್ಗೆ ಹೋಗಬೇಕು. ಹಂಗೆ ನಾನು ನಿಮಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಾಂ ಫ್ರೆಂಡ್ಸ್, ಈಗ ಬಂದು ಸಾಂಬಾರಿಗೆ ಸರಿ ಬೋಂಡ ಮಾಡೋಣ ಅಂತ, ಕೈಮಾ ಬೋಂಡ. ಇದು ಬಂದು ವೆಜ್ ಕೈಮಾ ಬೋಂಡ ಅಂತ. ಇದು ಬಂದು ಇದರಲ್ಲಿ ಮಾಡೋದು, ಸೋಯಾಬೀನ್ ಇರುತ್ತಲ್ವ, ಆ ಸೋಯಾಬೀನಲ್ಲಿ ಮಾಡೋದು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದು ಯಾವ ಥರ ಮಾಡೋದು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬ ಈಸಿ, ತುಂಬ ಸಿಂಪಲ್ ಮತ್ತು ವೆರಿ ವೆರಿ ಟೇಸ್ಟಿ ಮತ್ತು ಹೆಲ್ತಿ ಕೂಡ. ಇದು ತು ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ನನಗೆ ನಾನು ಮಾಡೋಣ ಅಂತಿದ್ದೀನಿ, ನೋಡಿ ಹೇಳ್ತೀನಿ ನಿಮಗೆ. ಈಗ ನೋಡಿ ಸಾಂಬಾರು ಆಯಿತು. ಬೀನ್ಸ್ ಮತ್ತು ಕಾಲಿಫ್ಲವರ್ ಹಾಕಿ ಸಾಂಬಾರು ಮಾಡಿಬಿಟ್ಟೆ. ಇದಕ್ಕೆ ಬಂದು ಈ ಥರ ಬೋಂಡ ಮಾಡಿಬಿಟ್ಟೆ, ಸೋಯಾಬೀನ್ ಬೋಂಡ. ಡಿಫ್ರೆಂಟಾಗೂ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮತ್ತು ಇದು ಬಂದು ನಾವು ಟೀ ಜೊತೆಗೆ, ಕಾಫಿ ಜೊತೆಗೆಲ್ಲ ಕೊಡಬಹುದು. ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕೂಡ ನಾವು ಮಾಡಬಹುದು, ತುಂಬ ಟೇಸ್ಟಾಗಿರುತ್ತೆ. ಇದು ಮಧ್ಯಾಹ್ನಕ್ಕೋಸ್ಕರ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಾಡಿ ಆದಮೇಲೆ ನಿಮಗೆ ಒಂದು ತೋರಿಸ್ಬೇಕು, ಅದೇನು ಅಂತ ನಾನೀಗ ಹೇಳ್ತೀನಿ. ಈಗ ಅಂಗಡಿಗಳಲ್ಲಿ ಗೋಲ್ಡ್ ತಗೊಳ್ಳೋದಕ್ಕಿಂತ ನಾವು ಗಿರವಿ ಇಟ್ಟಿರ್ತಕ್ಕಂಥ ಅಂಗಡಿಗಳಲ್ಲಿ ಗೋಲ್ಡ್ ತಗೊಳ್ಳೋದು ತುಂಬ ತುಂಬಾ ಉತ್ತಮ ಅಂತ ನನ್ನ ಅಭಿಪ್ರಾಯ. ಯಾಕೆಂದರೆ ಅದರಲ್ಲಿ ಕೂಲಿ ವೇಸ್ಟೇಜ್ ಬಂದು ಅವರು ಸೇರಿಸೋದಿಲ್ಲ. ಎಷ್ಟು ಅಮೌಂಟು ಅಂದರೆ ಅದರದ್ದು ಬೆಲೆ ಎಷ್ಟಿದೆ ಅಂತ ನೋಡಿಕೊಂಡು ಇನ್ನೂ ಸ್ವಲ್ಪ ಒಂದು ನೂರು ರೂಪಾಯಿ, ಇನ್ನೂರು ರೂಪಾಯಿ ಅಥವಾ ಇನ್ನೂರೈವತ್ತು ರೂಪಾಯಿ ಕಮ್ಮಿ ಮಾಡಿಕೊಂಡೇ ನಮಗೆ ಕೊಡ್ತಾರೆ. ನೀವೇನಾದರೂ ಒಡವೆಗಳು ತಗೋಬೇಕು ಅಂತಿದ್ದರೆ ನೀವು ಗಿರ್ವಿ ಇಟ್ಟಿರ್ತಾರಲ್ವ, ಆ ಅಂಗಡಿಗಳಲ್ಲಿ ಹೋಗಿ, ಅಂದರೆ ಅಡಮಾನಕ್ಕಂತಲೇ ಇಟ್ಬಿಟ್ಟು ಬಿಟ್ಬಿಟ್ಟಿರ್ತಾರಲ್ವ ವರ್ಷಾನುಗಟ್ಲೆ, ಅಂಥ ಅಂಗಡಿಗೆ ಹೋಗ್ಬಿಟ್ಟು ನೀವು ತಗೋಬೇಕು. ಈಗ ಅದೇ ಥರ ಒಂದು ಚೈನ್ ನಾನು ತಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಇದೆ.
ಇದು ಬಂದು ಗಿರ್ವಿಗಿಟ್ಟಿ ಬಿಟ್ಟಿರ್ತಕ್ಕಂತಹ ಚೈನು. ಇದು ಬಂದು ಎರಡೂವರೆ ಸಾವಿರನಿದೆ. ಈಗ ಇದೇ ಒಡವೆ ನಾವು ಇದ್ರಲ್ಲಿ ತಗೋಬೇಕು ಅಂದರೆ ಹತ್ತತ್ರ ನಮಗೀಗ ಎಷ್ಟಾಗುತ್ತೆ ಗೊತ್ತಾ? ಒಂದು ಸಾವಿರನೂ ಹತ್ತತ್ರ ಒಂದು ಫಿಫ್ಟಿನೇ ಇಟ್ಕೊಳ್ಳಿ, ಹತ್ತತ್ರ ಒಂದೂವರೆ ಲಕ್ಷ ಆಗುತ್ತೆ, ಒಂದು ಕಾಲು ಲಕ್ಷ ಆದರೂ ಆಗುತ್ತೆ. ಇದು ನನಗೆ ಎಷ್ಟಕ್ಕೆ ಸಿಕ್ತು ಅಂದರೆ ನೀವು ಹೇಳಿದ್ರೆ ಆಶ್ಚರ್ಯ ಪಡ್ತೀರಾ. ನಾನು ಇದಕ್ಕೆ ಬಂದು ಒಂದು ಲಕ್ಷದ ಹತ್ತು ಸಾವಿರ ಅಷ್ಟೇ ಕೊಟ್ಟಿದ್ದು. ನನಗೆ ಕೂಲಿ ವೇಸ್ಟೇಜು ಬಿದ್ದಿಲ್ಲ, ಇನ್ನೂ ಸ್ವಲ್ಪ ಕಮ್ಮಿನೇ ಮಾಡಿಕೊಂಡು ನನಗೆ ಕೊಟ್ಟರು. ತುಂಬ ಗೊತ್ತಿರ್ತಕ್ಕಂತಹ ಅಂಗಡಿ, ಯಾರು ಯಾರೂ ಆ ಥರ ಮಾಡೋದಿಲ್ಲ. ಆದರೂ ನನಗೆ ಮಾಡಿ ಕೊಟ್ಟರು. ಕೂಲಿ ವೇಸ್ಟೇಜೆಲ್ಲ ಲೆಸ್ ಮಾಡಿ ಮಾಡಿ ನನಗೆ ಕೊಟ್ಟಾಯಿತು. ನನಗೆ ತುಂಬಾ ಖುಷಿ ಆಯಿತು. ಇದು ತಗೊಂಡು ಒಂದು ವೀಕ್ ಆಯಿತು. ನಾನು ವೀಡಿಯೋ ಹಾಕಬೇಕು ಹಾಕಬೇಕು ಅಂತಲೇ ಇದ್ದೆ, ಬಟ್ ನನಗೆ ಟೈಮೇ ಸಾಕಾಗಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗಿಲ್ಲ ನಿಮ್ಮ ಹತ್ರ. ನಿಮ್ಮ ಮುಂದೆ ಬಂದು ನೋಡಿ, ನೈನ್ ಒನ್ ಸಿಕ್ಸ್ ಒಡವೆಗಳೇ ನಿಮ್ಗೆ ಗೊತ್ತು, ಆಲ್ಮೋಸ್ಟ್ ನಾನು ತೆಗೆಯೋದೆಲ್ಲ ನೈನ್ ಒನ್ ಸಿಕ್ಸೇ ಅಂತ. ಇದು ಎರಡೂ ಕಡೆ ಡಿಸೈನ್ ಇದೆ, ಯಾವ ಕಡೆ ಬೇಕಾದರೂ ಇದನ್ನು ಹಾಕ್ಕೋಬೋದು. ಒಂಥರ ಲೀಫ್ ಡಿಸೈನ್ಸು. ಇದು ಬಂದು ಹಳೆ ಡಿಸೈನೇ, ಹೊಸ ನ್ಯೂ ಡಿಸೈನ್ ಅಂತೂ ಖಂಡಿತ ಅಲ್ಲ, ಹಳೆ ಡಿಸೈನೇ. ಬಟ್ ಆದ್ರೂ ಇದು ನಾನು ಏನಕ್ಕೆ ತಗೊತೀನಿ ಈ ಥರ ಅಂದರೆ, ಗಟ್ಟಿ ಒಡವೆಗಳು ಸ್ಟ್ರಾಂಗಾಗಿರುತ್ತೆ, ಚೆನ್ನಾಗಿ ಬಾಳಿಕೆ ಬರುತ್ತೆ, ಅದಕ್ಕೋಸ್ಕರ ನಾನು ಈ ಥರ ತಗೊಳ್ತೀನಿ. ಇದೇ ನೀವು ಅಂಗಡಿಗಳಲ್ಲಿ ತಗೋಬೇಕು ಅಂದರೆ ಒಂದೂವರೆ ಲಕ್ಷಕ್ಕೆ ಕಮ್ಮಿನೇ ಇಲ್ಲ ಈ ಚೈನು. ನನಗೆ ನಿಜ ಹೇಳಬೇಕು ಅಂದರೆ ನಲ್ವತ್ತು ಸಾವಿರ ಹತ್ತತ್ರ ಅವರು ಕಮ್ಮಿ ಮಾಡಿಕೊಟ್ಟಿದ್ದಾರೆ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ಇನ್ನೆಷ್ಟು ನಾನು ಬಾರ್ಗಿಂಗ್ ಮಾಡಿರ್ತೀನಿ ಅವ್ರ ಹತ್ರ ಅಂತ. ನೆಕ್ಸ್ಟ್ ಹಾಗೆ ಬ್ಯಾಂಕಿಗೆ ಹೋಗಿದ್ದೆ ಫ್ರೆಂಡ್ಸ್. ಬ್ಯಾಂಕ್ ಹೋಗಿ ಕ್ಯಾಶ್ ಎತ್ತಬೇಕಾಗಿತ್ತು ಸ್ವಲ್ಪ, ಯಾಕಂದರೆ ನಾನು ಚೀಟಿ ಎಲ್ಲ ಹಿಡಿತೀನಿ ನಿಮಗೆ ಗೊತ್ತು. ಸುಮಾರು ಜನ ಎಲ್ಲ ಅಕೌಂಟಿಗೆ ಹಾಕ್ಬಿಡ್ತಾರೆ. ಸರಿ, ಚೆಕ್ ಹಾಕ್ಬಿಟ್ಟು ಹಾಗೆ ಬ್ಯಾಂಕಿಂದ ದುಡ್ಡು ಎತ್ಕೊಂಡು ಬರ್ತಾಯಿದ್ದೀನಿ. ಇದು ಬಂದು ಕಮರ್ಷಿಯಲ್ ಶಿವಾಜಿನಗರ ಹತ್ರ, ನಮ್ಮ ಮನೆಯಿಂದ ಹತ್ರನೇ. ಹಾಗೆ ವಿಡಿಯೋ ಮಾಡ್ಕೊಂಡು ಬರ್ತಾ ಇದ್ದೆ. ಚೈನ್ ತೆಗೆದಿಟ್ಬಿಟ್ಟು ಮನೆಯಲ್ಲಿ ಹಾಗೇ ಮಾಡಿದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ತುಂಬಾ ಕಮ್ಮಿ ಪ್ರೈಸಸ್ ಸಿಗುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರ್ತವೆ. ನೀವೇನ ಬಂದರೆ ಈ ಕಡೆ ಪರ್ಚೇಸ್ ಮಾಡ್ಕೊಳ್ಳಿ. ನೋಡೋಕ್ಕೆ ಸ್ಟೈಲಿಶ್ ಆಗು ಇರುತ್ತೆ ಮತ್ತು ಬೆಲೆಗಳು ಕೂಡ ಕಮ್ಮಿನೇ. ಇವೆಲ್ಲ ಕೇಳಿದ್ರೆ ಅವರು ತರ್ಟಿ ರುಪೀಸ್ ಟ್ವೆಂಟಿ ರುಪೀಸ್ ಅಂತ ಹೇಳ್ತಾಯಿದ್ರು ಅದು ಕೈಗೆ ಹಾಕ್ಕೊಳ್ಳೋದು. ಇದೆಲ್ಲ ನೋಡಿ, ಇದೆಲ್ಲ ತುಂಬ ಕಮ್ಮಿ ಪ್ರೈಸಸ್ಸು, ಎಲ್ಲ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಆ ಥರನೇ. ಇಲ್ಲಿ ನೋಡಿ ಕಿವಿ ಓಲೆಗಳೆಲ್ಲ ಎಷ್ಟೆಷ್ಟು ದಪ್ಪ ದಪ್ಪ ಡಿಸೈನ್ಸು ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಇದು ಬಂದು ನೂರು ನೂರು ರೂಪಾಯಿ ಈ ಓಲೆಗಳು. ಆದರೆ ವೆಯ್ಟ್ಲೆಸ್, ನೋಡೋಕ್ಕೆ ತುಂಬ ತೂಕ ತೂಕ ಅನಿಸುತ್ತೆ, ಬಟ್ ತೂಕ ಅಲ್ಲ, ಎಲ್ಲ ನೂರು ನೂರು ರೂಪಾಯಿ. ಮತ್ತು ಈ ಕಡೆ ಕಮರ್ಷಿಯಲಲ್ಲಂತೂ ಬಟ್ಟೆಗಳನ್ನ ಖರೀದಿ ಮಾಡೋಕ್ಕೆ ಸೀರಿಯಸ್ಸಾಗಿ ಆಗೋದಿಲ್ಲ, ಯಾಕಂದರೆ ಅಷ್ಟೊಂದು ಬೆಲೆ, ಅಷ್ಟೊಂದು ರೇಟು. ನಿಜವಾಗ್ಲೂ ಖರೀದಿ ಮಾಡಬೇಕು ಅಂದರೆ ಚೆನ್ನಾಗಿ ದುಡ್ಡು ಎತ್ಕೊಂಡೋಗಿ ಇಟ್ಕೊಂಡ್ರೇ ಅಲ್ಲೆಲ್ಲ ಮಾಡೋಕ್ಕಾಗೋದು. ನೆಕ್ಸ್ಟು ನಮ್ಮ ಯಜಮಾನ್ರು ಏನು ಮಾಡಿದ್ರು, ಪಾ ನನಗೆ ಬಂದು ಐಸ್ ಕ್ರೀಮ್ ಅಂಗಡಿಗೆ ಕರ್ಕೊಂಡೋದ್ರು. ನಾನು ಬೇಡ ಅಂದ್ರೆ ಕೇಳಿ, ನಿನ್ನೆ ವ್ಯಾಲೆಂಟೈನ್ಸ್ ಡೇ ಆಗಿತ್ತು, ಬಟ್ ನಾನು ನಿನ್ನೆ ಹೋಗಿಲ್ಲ. ಅವ್ರು ನಮ್ಮದು ಲವ್ ಮ್ಯಾರೇಜ್ ಅಲ್ಲ ಫ್ರೆಂಡ್ಸ್, ನಮ್ಮದು ಅರೇಂಜ್ ಮ್ಯಾರೇಜೇ. ನಾನು ಇದ್ಕೊಂಡು ಹೇಳ್ತಾ ಇರೋದು ಹೇಳ್ತಾ ಇದ್ದೆ ಅರೇಂಜ್ ಮ್ಯಾರೇಜ್ ತಾನೇ ನಾವು, ನಾವೇನು ಲವ್ ಮ್ಯಾರೇಜ್ ಅಂದಿದ್ದಕ್ಕೆ ಅವ್ರು ಹೇಳಿದ್ರು ಅರೇಂಜ್ ಮ್ಯಾರೇಜ್ ಆದರೆ ಏನು ಲವ್ ಮಾಡಬಾರ್ದಾ, ನಮಗೂ ವ್ಯಾನಲ್ ವ್ಯಾಲೆಂಟೈನ್ಸ್ ಡೇನೇ ಬಾ ಅಂತ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಕರ್ಕೊಂಡೋಗಿ ನನಗೆ ಐಸ್ ಕ್ರೀಮ್ ಎಲ್ಲ ಈಸ್ಕೊಟ್ರು. ಮತ್ತು ಹಾಗೆ ನಾನು ವೀಡಿಯೋ ಶೂಟ್ ಮಾಡಿದೆ. ಅವ್ರು ಅಲ್ಲಿ ಈಸ್ಕೊತಾ ಇದ್ದಾರೆ. ಅವ್ರಿಗೆ ಯಾವ ಫ್ಲೇವರ್ ಇಷ್ಟನೋ ಆ ಫ್ಲೇವರ್ ನನಗೆ ಈಸ್ಕೊಟ್ಟಿದ್ದಾರೆ. ನೋಡೋಣ ಅವ್ರು ಏನು ಆರ್ಡ್ರ್ ಮಾಡ್ತಾರೆ ಅಂತ. ನೋಡಿ ಫ್ರೆಂಡ್ಸ್, ಅವ್ರ ಫ್ಲೇವರ್ ನನಗೆ ಇಸ್ ಈಸ್ಕೊಟ್ಟಿದ್ದಾರೆ. ಬಟ್ ಇದು ತುಂಬ ಚೆನ್ನಾಗಿರುತ್ತೆ, ತಿಂದು ನೋಡು ಅಂತ ಹೇಳಿದ್ರು. ಬಟ್ ಈ ಥರ ಐಸ್ ಕ್ರೀಮ್ಗಳು ನನಗೆ ಭಯ, ಯಾಕಂದರೆ ವೆಯ್ಟ್ ವೆಯ್ಟ್ ಗೈನ್ ಆಗಿಬಿಡ್ತೀವಿ ಅಂತ ಭಯ. ಬಟ್ ಅವ್ರು ಇವತ್ತು ಒಂದು ದಿವಸ ತಾನೇ ತಿನ್ನುತ್ತು ನಿಂತು ತುಂಬ ಫೋರ್ಸ್ ಮಾಡಿದ್ರು ನಮ್ಮ ಯಜಮಾನ್ರು. ಅದಕ್ಕೆ ಸರಿ ಅಂತೇಳ್ಬಿಟ್ಟು ಈಸ್ಕೊಂಡೆ. ತುಂಬ ಟೇಸ್ಟ್ ಮಾತ್ರ ಸೂಪರಾಗೇ ಇತ್ತು, ಚೆನ್ನಾಗೇ ಇತ್ತು. ನಾನು ಎಂಜಾಯೇ ಮಾಡಿದೆ. ಬಟ್ ನಿನ್ನೆ ವ್ಯಾಲೆಂಟೈನ್ಸ್ ಡೇಗೆ ಇವತ್ತು ನನ್ನ ಟ್ರೀಟು. ಬಟ್ ನಾನು ಬೆ ನಾನು ಬ್ಯಾಂಕ್ ಹೋಗಬೇಕಾಗಿತ್ತು. ಸರಿ, ಹಂಗೆ ಬರಬೇಕಾದ್ರೆ ಅವರು ಫೋರ್ಸ್ ಮಾಡಿ ಕರ್ಕೊಂಡೋದ್ರು. ಮತ್ತು ಅಷ್ಟು ಫೋರ್ಸ್ ಮಾಡಿ ಕರ್ಕೊಂಡು ಹೋಗೋವಾಗ ಬೇಡ ಅನ್ನಬಾರ್ದು ಅಂತೇಳಿ ನಾನು ಹಾಗೆ ತಗೊಂಡು ತಿಂದಾಯಿತು. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video.